ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮೊದಲನೇದಾಗಿ ನಗರಸಭೆಯಲ್ಲಿ ಏನು ವರ್ಕ್ ಮಾಡ್ತಿದ್ದಾರೋ ಆ, ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಯಾಕೆ ಅಂದರೆ ನಮ್ಮ Mulbagal ತಾಲೂಕಿನ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವರು Mulbagalನಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಹೃದಯಪೂರ್ವಕ ಅಭಿನಂದನೆ ಹೇಳ್ತೀನಿ. ಆ, ಆ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಏನು ನಮ್ಮ ನಗರದಲ್ಲಿ ಪ್ರತಿಯೊಂದು ಕಂಬಕ್ಕೂ ಕನ್ನಡ ಬಾವುಟವನ್ನು ಅಳವಡಿಸಿದ್ರು, ಅದೆಲ್ಲ ಕನ್ನಡ ರಾಜ್ಯೋತ್ಸವ ಆದಮೇಲೆ ಕನ್ನಡ ಬಾವುಟವನ್ನು ಎಲ್ಲರೂ ಕೂಡ ತೆಗೆಸಿ ನಗರಸಭೆಯಿಂದ ಕಮಿಷನರ್ ಆಗಿರುವಂಥ ಅವರ ಆದೇಶದ ಮೇರೆಗೆ ಈ ಕನ್ನಡ ಬಾವುಟವನ್ನು ತೆಗೆಸಿದ್ದಾರೆ. ಅವರಿಗೆ ನಗರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಾಗೂ Mulbagal ತಾಲೂಕಿನ ಎಲ್ಲ ಜನತೆಯ ಪರವಾಗಿ ನಾನು ನಗ ನಗರಸಭೆ ಕಮಿಷನರ್ ಸಾಹೇಬರಿಗೆ ಹಾಗೂ ನಮ್ಮ Mulbagal ಜನಪ್ರಿಯ ಶಾಸಕರಾಗಿರುವಂಥ ಸಮೃದ್ಧಿ ಮಂಜುನಾಥ್ ಅವರಿಗೆ ನಾನು ಆ, ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಗರಸಭೆಯ ಪೌರ ಕಾರ್ಮಿಕರೇನಿದ್ದಾರೆ, ಈ ಪ್ರತಿಯೊಂದು ಕಂಬಕ್ಕೂ ಹತ್ತಿ ಅದನ್ನ ಬಾವುಟವನ್ನು ತೆಗೆಸುವಂತ ಕೆಲಸ ಮಾಡಿದ್ದಾರೆ. ನಾನು ಅವ್ರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಪೌರ ಕಾರ್ಮಿಕರಿಗೆ ಏನೇ ಇದ್ರೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಯಾವತ್ತೂ ಕೂಡ ಜೊತೆಗಿದ್ದು ಅವರ ಕೆಲಸದಲ್ಲಿ ನಾವೇ ಪಾಲ್ಗೊಳ್ತೀವಿ ಅಂತ ಹೇಳ್ತಾ ಈ ಒಂದು ಕೆಲಸವನ್ನು ಮಾಡಿರೋದಕ್ಕೆ, ಯಾಕಂದ್ರೆ ನಮ್ಮ ಕನ್ನಡದ ಬಾವುಟ ನಮ್ಮ ಹೆಮ್ಮೆ, ಆದ್ರಿಂದ ಈ ಒಂದು ಕೆಲಸವನ್ನ ತೆಗೆದು ಆ ಭದ್ರವಾಗಿ ಅದನ್ನ ಏನು ನೀರಲ್ಲಿ ಹಾಕಿ ವಾಶ್ ಮಾಡಿ ಅದನ್ನ ನಗರಸಭೆಯಲ್ಲಿ ಇಕ್ಕುವಂತ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ರಕ್ಷಣಾ ವೇದಿಕೆ ಪರವಾಗಿ ಹಾಗೂ Mulbagal ತಾಲೂಕಿನ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಪೌರ ಕಾರ್ಮಿಕರಿಗೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.